Kannada ಕಿರುತೆರೆಯ ಮುದ್ದಾದ ಜೋಡಿ ಅಂದರೆ ಅದು ಕವಿತಾ ಚಂದನ್. ಈ ಜೋಡಿ ಲವ್ ಸ್ಟೋರಿ ಬಗ್ಗೆ ಬಹುತೇಕ ವೀಕ್ಷಕರಿಗೆ ಗೊತ್ತಿದೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮಾಡುವಾಗ ಇಬ್ಬರಿಗೂ ಸ್ನೇಹ ಶುರುವಾಗಿತ್ತು. ಆ ಸ್ನೇಹ ಪ್ರೀತಿಗೆ ಬುನಾದಿಯಾಯಿತು. ಸೀರಿಯಲ್ನಲ್ಲಿ ಪತಿ ಪತ್ನಿಯಾಗಿದ್ದ ಲಚ್ಚಿ ಚಂದುಗೆ ರಿಯಲ್ ಲೈಫ್ನಲ್ಲೂ ಮದುವೆ ಯೋಗ ಕೂಡಿ ಬಂದಿತ್ತು. ಸಿಂಗಲ್ ಆಗಿಯೇ ಅಪಾರ ಫ್ಯಾನ್ಸ್ ಪಡೆದಿದ್ದ ಇಬ್ಬರು ಮಿಂಗಲ್ ಆದಮೇಲೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿಯಾಯಿತು. ಇದೀಗ ಈ ಸ್ಟಾರ್ ದಂಪತಿ ಮನೆಯಲ್ಲಿ ಸಂಭ್ರಮ ಜೋರಾಗಿದೆ. ಮುದ್ದಾದ ಮಗನ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೀತಿದ್ದಾರೆ. ಹೌದು, ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಮಗನಿಗೆ 6 ತಿಂಗಳು ತುಂಬಿವೆ. ಇದೇ ಖುಷಿಯಲ್ಲಿ ಕವಿತಾ ಗೌಡ ಹಾಗೂ ಚಂದನ್ ಕುಮಾರ್ ಮಗುವಿನ ಜೊತೆ ಒಂದು ಸುಂದರವಾದ ಫೋಟೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅದೇ ಪೋಸ್ಟ್ ಜೊತೆಗೆ ಹೊಸ ಜೀವನದ 6 ತಿಂಗಳುಗಳು ಗುಂಡಪ್ಪ, 6 ತಿಂಗಳ ಹಿಂದೆ ನಮ್ಮ ಹೃದಯಗಳು ನಾವೆಂದಿಗೂ ಊಹಿಸದ ರೀತಿಯಲ್ಲಿ ಬೆಳೆದವು. ಇಂದು ನಾವು ನಿಮ್ಮೊಂದಿಗೆ ಅರ್ಧ ವರ್ಷವನ್ನು ಆಚರಿಸ್ತಿರುವಾಗ ನಿನ್ನ ತಂದೆ ತಾಯಿಯಾಗಲು ನಾವು ಎಷ್ಟು ಅದ್ಭುತ ಅದೃಷ್ಟಶಾಲಿಗಳು ಮತ್ತು ಅಂತ್ಯವಿಲ್ಲದ ಸಂತೋಷವನ್ನು ಹೊಂದಿದ್ದೇವೆ ಎಂಬುದನ್ನು ನಮಗೆ ನೆನಪಿಸ್ತದೆ. ನಮ್ಮ ದಿನಗಳನ್ನು ಪ್ರೀತಿ, ನಗು ಮತ್ತು ಆಶ್ಚರ್ಯದಿಂದ ತುಂಬುವ ಅತ್ಯಂತ ಸಿಹಿ ಉಡುಗೊರೆ ನೀನು ಅಂತ ಬರೆದುಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.